ಹಲೋ ಸ್ನೇಹಿತರೆ, ಇವತ್ತು ಆಗಸ್ಟ್ ಮೂವತ್ತನೇ ತಾರೀಕಾದ್ದರಿಂದ ಇವತ್ತು ನಮ್ಮ ಮನೆಯಲ್ಲಿ ಕೆಲವರ ಹುಟ್ಟುಹಬ್ಬ ಐತಿ. ಅದರಲ್ಲಿ ಮೊದಲಿಗೆ ಗಿರೀಶ್, ನನ್ನ ತಮ್ಮನಾದ ಗಿರೀಶನ ಹುಟ್ಟುಹಬ್ಬ. ಹಾಗೆ ನನಗೆ ಮಗ ಆಗಬೇಕು, ತಂಗಿ ಮಗ ಆಗಬೇಕು, ಬೀರಪ್ಪ, ನಿಮಗೆಲ್ಲರಿಗೂ ಗೊತ್ತನ ಐತಿ. ಸೊ ಬೀರಪ್ಪನ ಹುಟ್ಟುಹಬ್ಬ ಕೂಡ ಇವತ್ತನ ಐತಿ. ಹಾಗೇನ ನನ್ನ ಸಬ್ಸ್ಕ್ರೈಬರ್ ರುಕ್ಮಿಣಿ ಅವರ ಮಗ ಪ್ರಜ್ವಲ್ ಅವರ ಹುಟ್ಟುಹಬ್ಬ ಕೂಡ ಇವತ್ತಿನ ದಿವಸ ಇರೋದ್ರಿಂದ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರು ಮೂರು ಜನಕ್ಕೂ ಆಶೀರ್ವಾದ ಮಾಡಿರಿ, ಒಳ್ಳೆಯ ವಿಶಸ್ಸನ್ನು ಕಳಿಸ್ರಿ, ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ಅವ್ರ ಮೇಲೆ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ ನೋಡ್ರಿ. ಹಾಗೆ ನನ್ನ ಕಡೆಯಿಂದ ಮೂರು ಜನಕ್ಕೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಭಗವಂತ ನಿಮಗೆ ಆಯುರಾರೋಗ್ಯ, ಸುಖ, ಸಮೃದ್ಧಿ, ವಿದ್ಯೆ, ಬುದ್ಧಿ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ ಭಗವಂತನಲ್ಲಿ. ಮತ್ತೊಂದು ಸಾರಿ wish you a very happy birthday.
Hello ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದ್ರಿ? ನಾವೆಲ್ಲರೂ ಆರಾಮದೇ ನೋಡ್ರಿ ಸ್ನೇಹಿತರೆ, ತಾವು ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ಇವತ್ತು ಕೃಷ್ಣ ಜನ್ಮಾಷ್ಟಮಿ. ಸೊ ಈ ಲಾಗ್ ನಿಮ್ಗೆ ಸ್ವಲ್ಪ ಲೇಟಾಗಿ ಸಿಗ್ಬೋದು ಅಂದ್ಕೊಳ್ತೀನಿ, ಆದರೂ ಪರವಾಗಿಲ್ಲ. ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಮನೆಯ ರಾಧೆ ನೋಡ್ರಿ, ರಾಧೆ ಸ್ಕೂಲಿಗೆ ರೆಡಿಯಾಗಿದ್ಲು. ಸೊ ರಾಧಾ ಆಗಿ ಆಕೆಗೆ ಕಳಿಸ್ಕೊಟ್ಟಿದ್ವಿ ನಾವು. ಸೊ ಪಾಪ ಆರಾಮಿರಲಿಲ್ಲ ಆಕೆಗೆ, ಹೇಳಿದ್ದೀನಿ ನಿಮಗೆ ಲಾಸ್ಟ್ ಬ್ಲಾಗ್ ಒಳಗೆ. ಸ್ವಲ್ಪ ಜ್ವರ, ಕೆಮ್ಮು, ನೆಗಡಿ ಎಲ್ಲನೂ ಕೂಡ ಇತ್ತು. ಆದರೂ ಕೂಡ ಆಕೆಗೆಲ್ಲ ಇದಿಷ್ಟ. ಸೊ ಬಿಡೋದು ಬೇಡ, ಒಂದು ಸ್ವಲ್ಪ ಹೊತ್ತಾದರೂ ಹೋಗಿ ಬರಲಿ ಸ್ಕೂಲಿಗೆ ಅಂತ ರೆಡಿ ಮಾಡಿಸಿದ್ಲು ಅವ್ರ ಮಮ್ಮಿ. ಬಟ್ ತಂಗಿ ಇಲ್ಲಿ ಕರ್ಕೊಂಬಂದಿದ್ಲು, ನನಗೂ ತೋರಿಸಿ ವಿಡಿಯೋ ಮಾಡ್ಕೊತಾಳೆ ಅಕ್ಕ ಅಂಥೇಳಿ ನನಗೆ ಕಡೆ ಕರ್ಕೊಂಬಂದಿದ್ಲು. ಆಕಿ ಜಸ್ಟ್ ಡ್ಯೂಟಿಯಿಂದ ಬಂದಿದ್ಲು, ನೈಟ್ ಡ್ಯೂಟಿ ಐತಿ ತಂಗಿದೀಗ, ಅದೇ ಡ್ಯೂಟಿಯಿಂದ ಬಂದಿದ್ಲು ಆಕಿ. ಈಕಿ ರೆಡಿ ಆಗಿದ್ದು ನೋಡಿ ನನ್ನ ಹತ್ರ ಕರ್ಕೊಂಬಂದಿದ್ಲು. ನಾವು ಕೂಡ ಸ್ವಲ್ಪ ಫೋಟೋಸು, ವಿಡಿಯೋಸು ಎಲ್ಲನೂ ಕೂಡ ಮಾಡಿದ್ವಿ. ಹಾಗೆ ನನ್ನ ಕಡೆ ಇದ್ದಂಥ ಅದು ಇನ್ನೂ ಒಂದು ಸರಾನು ಕೂಡ ಆಕೆಗೆ ಎಕ್ಸ್ಟ್ರಾ ಹಾಕಿ, ಆಕೆಗೆಲ್ಲ ಇದು ತುಂಬ ಇಷ್ಟ. ಒಟ್ಟನ್ನು ಬೇಜಾರು ಮಾಡ್ಕೊಳ್ಳೋಂಗಿಲ್ಲ, ರೆಡಿ ಆಗೋದಾಗಿರ್ಬೋದು, ಈಗ ಪ್ರತಿಯೊಂದೂ ಫೋಟೋ ವಿಡಿಯೋ ಭಾಳ ಇಷ್ಟ. ರೆಡಿಯಾಗಿದ್ಲು, ನೋಡ್ತಾ ಇರ್ಬೋದು ಮುಖ ಸೊಪ್ಪಾಗೈತಿ ಪಾಪ, ಹುಷಾರಿಲ್ಲ ಅಂತೇಳಿ. ಸೊ ಈಗ ಏನೈತಿ, ತಂಗಿನ ಆಕೆಗೆ ಸ್ಕೂಲ್ ಮಠ ಡ್ರಾಪ್ ಮಾಡಕ್ಕೆ ಹೊಂಟಾಳ. ಆ್ಯಕ್ಚುಲಿ ಆಕಿ ವ್ಯಾನಿಗೆ ಹೋಗ್ತಾಳೆ, ಬಟ್ ಇವತ್ತು ಅವ್ರ ಅಜ್ಜ ಅಂದ್ರೆ ಅಪ್ಪಾಜಿ ಇಲ್ವಾ ನೀನ ಹೋಗಿ ಬಿಟ್ಟು ಬಾ ಅಂದ್ರಂತ ತಂಗಿಗೆ, ಸ್ಕೂಲಿಗೆ ಹೋಗಿ ನೀನ ಕಳಿಸಿ ಬಾರವಾ ಇವತ್ತು ಅಂತಂದು. ಸೊ ತಂಗಿನ ಆಕಿಗೆ ಡ್ರಾಪ್ ಮಾಡಕ್ಕೆ ಹೋಗಕತ್ತಾಳ ನೋಡ್ರಿ. ಮತ್ತು ನಮ್ಮನೆಯ ರಾಧೆ ಹೆಂಗೆ ಕಾಣಕತ್ತಾಳ ಖಂಡಿತವಾಗ್ಲೂ ತಿಳಿಸ್ರಿ. ನಮ್ಮ ತರುಣಗ ಕೃಷ್ಣನ್ ಮಾಡ್ಬೇಕು ಅಂದ್ಕೊಂಡ್ವಿ, ಪಾಪ ಅದಕ್ಕೂ ಹುಷಾರಿಲ್ಲ. ಮತ್ತು ಆಕಿ ಉಷಾನು ಸ್ಕೂಲ್ ಟೀಚರಾಗಿ ಹೋಗ್ತಾ ಇದ್ದಾಳೆ ವರ್ಕಿಗೆ, ಹೇಳಿ ನಿಮ್ಗೆ. ಮತ್ತು ಎಲ್ಲ ಸ್ಕೂಲ್ನಾಗೂ ಇವತ್ತು ಅವರು ಕೂಡ ಬ್ಯುಸಿ ಇರ್ತಾರೆ, ಅದಕ್ಕೋಸ್ಕರ ಆಗಲಿಲ್ಲ. ಮತ್ತೊಂದು ದಿನ ನಾವು ತರುಣಗ ಕೃಷ್ಣನ ಮಾಡೋಣ ಅಂತ ಸ್ನೇಹಿತರೆ. ಇವತ್ತು ಮಾತ್ರ ನಮ್ಮನೆಯ ರಾಧೆ ಮಾತ್ರ ರೆಡಿಯಾಗಿ ಈಗ ಸ್ಕೂಲಿಗೆ ಹೋಗ್ತಾ ಇದ್ದಾಳೆ. ನಮ್ಮದು ರುಟೀನೇ ನಡೆದಿತ್ತು. ನಾನು ಶೇಂಗಾ ಉಂಡೆ ಮಾಡ್ತಾಯಿದ್ದೆ, ಆರ್ಡ್ರ್ ಇತ್ತು, ಶೇಂಗಾ ಉಂಡೆ ಮಾಡ್ತಾಯಿದ್ದೆ, ಬಂದ್ಲು. ಆನಂತರ ಕಾವೇರಿ ಹೇಳ್ದೆ ಇನ್ನೊಂಚೂರು ಬಟ್ಟೆ ಇದ್ದಾವೆ ನಾಳೆ ತೊಳಿತಾ ಅಂತ. ಸೊ ಆಕೆಲ್ಲ ಬಟ್ಟೆನ ತೊಳಿತಾ ಇದ್ಲ.
ಈ ಕೆಲಸಗಳು ನಮ್ಮ ನಡೆದಿದ್ವು. ತಂಗಿ ಮಾತ್ರ ಜಸ್ಟ್ ಬಂದಾಳ. ಮಕ್ಕಳೆಲ್ಲ ಸ್ಕೂಲಿಗೆ ಹೋಗ್ಯಾರ ರೆಡಿಯಾಗಿ. ಇವತ್ತು ಸ್ಕೂಲ್ ಇತ್ತು ಅವ್ರದ್ದು, ಮಂಡೇ ಅಲ್ರಿ, ಹೀಗಾಗಿ ಸ್ಕೂಲಿಗೆ ಹೋದರು. ನಾನು ಒಂಚೂರು ರಾಧೆನ ಎತ್ಕೊಂಡು ಮುದ್ದಾಡಿದೆ, ಎಲ್ಲ ಕೇಳ್ತಾ ಇದ್ದೆ. ಆಕೆ ಹಂಗೆ ಮಾತಾಡ್ತಾ ಇದ್ಲು. ಭಾಳ ಭಾಳ ಅಂದ್ರೆ ಭಾಳ ಸಪ್ಪಾಗಿದ್ಲಿಲ್ಲ ಅಂದ್ರೆ ಇನ್ನೂ ಜೋರಾಗಿರ್ತಿದ್ಲಕಿ. ಮತ್ತು ಎಲ್ಲನೂ ಕೂಡ ಐಲೈನರು ಎಲ್ಲನೂ ಹಾಕಿದ್ಲು ಕಾವೇರಿ. ಮತ್ತು ಇಲ್ಲಿ ಬಂದಾದ ನಂತರ ಇನ್ನೂ ಕೂಡ ಮಸ್ತ್ ಕಾಣಕತ್ತಿ ನೋಡಂತ ಹೇಳ್ತಾ ಇದ್ದೆ ನಾನು. ಖುಷಿ ಅಲ್ರಿ ಈ ಥರ ರೆಡಿಯಾಗಿ. ನಮ್ಮೂ ಎಲ್ಲ ದಿನ ನೆನಪಾಗ್ತಾವೆ. ನಾವೆಲ್ಲ ಡಾನ್ಸಿಗೆ, ಗ್ಯಾದ್ರಿಂಗಿಗೆ ಎಲ್ಲನೂ ನಾವು ರೆಡಿ ಆಗ್ತಾಯಿದ್ವಿ. ಅವೆಲ್ಲ ಸ್ಕೂಲ್ ಡೇಸ್ ನೆನಪಾಗ್ತಾವೆ ಅಂಥೇಳಿ. ಬಟ್ ನಮಗೆಲ್ಲ ಇವೆಲ್ಲ ಮತ್ತು ಮಂದಿ ಕಡೆ ಇದೆಲ್ಲ ಇಸ್ಕೊಂಡು ಬಂದು ಬಂದು ಹಾಕೋತಿದ್ವಿ ಬಿಡ್ರಿ. ನಮ್ಮ ಕಡೆ ಎಲ್ಲ ಅವಾಗ ಇರುವಷ್ಟು ಇದಿರಲಿಲ್ಲ. ಬಟ್ ಈಗೆಲ್ಲಾನು ನಾವು ಮನೆಯೊಳಗೆ ಇಟ್ಕೊಂಡ್ಬಿಟ್ಟಿವಿ, ಯಾಕಂದ್ರೆ ಸ್ಕೂಲಿಗೆ ಹೋಗೋ ಮಕ್ಳು ಆಗ್ತಾವಂಥೇಳಿ. ಈಗ ಒಂಚೂರು ಅನುಕೂಲ ಐತೆ ಅಂಥೇಳಿ ನಮ್ಮ ಮಕ್ಳು ಯಾರಿಗೆ ಕೇಳೋ ಹಾಗಿಲ್ಲ, ಎಲ್ಲನೂ ಮನೆಯೊಳಗೆ ಇಟ್ಕೊಂಡಿದ್ದೀವಿ. ಫಟ್ ಅಂಥೇಳಿ ರೆಡಿ ಆಗ್ಬೋದು ಅಂಥೇಳಿ. ನಾವೇನೋ ಒಂದು ಏನೋ ಒಂದು ಡಾನ್ಸ್ ಹೇಳಿದ್ರೆ ಒಂದು ಸಾರಿ ಕೇಳಕ್ಕೆ ಹೋಗಬೇಕು, ಇಲ್ಲ ಒಂದು ದುಪ್ಪಟ್ಟ ಕೇಳಕ್ಕೆ ಹೋಗಬೇಕು, ಇವನ್ ಲಿಪ್ಸ್ಟಿಕ್ ಸಹಿತ ನಾವು ಬೇರೆದವ್ರದ್ದು ಕೇಳಿ ಹಚ್ಕೊಳ್ಳುವಂಥ ಒಂದು ಅವಾಗಿನ ಪರಿಸ್ಥಿತಿ ಹಾಗಿತ್ತು. ಸೊ ಅವೆಲ್ಲ ನೆನಪಾಗ್ತಾವೆ ಈಗ. ಈಗೆಲ್ಲ ಮಕ್ಕಳಿಗೆಲ್ಲ ರೆಡಿ ಅಂಥೇಳಿ ಫಟ್ ಅಂಥೇಳಿ. ಮತ್ತು ಈಗೆಲ್ಲನೂ ಅನುಕೂಲ ಇದ್ದದಕ್ಕೆ ಎಲ್ಲನೂ ತರಿಸಿ ಇಟ್ಬಿಟ್ಟಿರ್ತೀವಿ. ಈಗ ನನ್ನ ಮಗಳ ನೋಡ್ರಿ, ಎಲ್ಲ ಡಾನ್ಸಿಗೂ ಸೇರ್ಕೊಳ್ತಾಳೆ, ಮತ್ತು ಎಲ್ಲನೂ ಕಲ್ಚರ್ ಆ್ಯಕ್ಟಿವಿಟೀಸ್ ಏನಿರ್ತಾವೆ ಎಲ್ಲನೂ ಹೋಗಿರ್ತಾಳೆ ಆಕೆ. ಸೊ ಹೀಗಾಗಿ ಏನು ತಾಪತ್ರಯ ಇಲ್ಲ ಅಂತ ಹೇಳಿ ನೋಡ್ರಿ. ಈಗ ತಂಗಿ ಕರ್ಕೊಂಡು ಹೊಂಟ್ಲಕ್ಕಿಗೆ ಡ್ರಾಪ್ ಮಾಡಿ ಬರ್ತಾಳಂತ. ಸೊ ಮನೆಗೆ ಹೋಗಿ ಏನಪ್ಪ ಅಂದ್ರೆ ಸ್ಲಿಪ್ಪರ್ ಚೇಂಜ್ ಮಾಡಿಸ್ಕೊಂಡು ಹೋಗ್ತಾಳೆ. ಸ್ಲಿಪ್ಪರ್ ಮನ್ಯಾಗಿನೂ ಹಾಕ್ಕೊಂಬಂದ್ಬಿಟ್ಟಿದ್ಲಕ್ಕೆ. ಸೊ ಸ್ಲಿಪ್ಪರ್ಸ್ ಅದಾವಕ್ಕಿವು, ಅವನ್ನ ಹಾಕಿಸ್ಕೊಂಡು ಕರ್ಕೊಂಡು ಹೋಗ್ತಾ ಅಂತ. ಎಷ್ಟು ಮುದ್ದಾಗಿ ಕಾಣಕತ್ತಾಳ. ಮೊದ್ಲ ಮುದ್ದು ಮುದ್ದು ಆಕಿ, ಸೊಸಿ ಮುದ್ದು. ಇನ್ನೂ ರಾಧೆ ಡ್ರೆಸ್ ಒಳಗೆ ಇನ್ನೂ ಕ್ಯೂಟಾಗಿ ಕಾಣಕತ್ತಿದ್ಲು. ಸೊ ನೀವು ಕೂಡ ಶೇರ್ ಮಾಡಿರಿ ನಮ್ಮ ರಾಧೆ ಹೆಂಗೆ ಕಾಣಕತ್ತಿದ್ಲು ಅಂತ ಹೇಳ್ಬಿಟ್ಟು ಸ್ನೇಹಿತರೆ. ಸೊ ಇದೆಲ್ಲ ಮುಗೀತು ಅಂದ್ರೆ ತಂಗಿ ಹೋದ್ಲು ಮನೆಗೆ ಹೋಗಿ ಸ್ಲಿಪ್ಪರ್ ಚೇಂಜ್ ಮಾಡಿಸಿ, ಉಷಾನೂ ರೆಡಿ ಆಗಿದ್ರೆ ಆಕಿನೂ ಕೂಡ ಕರ್ಕೊಂಡು ಹೋಗ್ಬಿಡ್ತೀನಿ ಅಂತ. ಉಷಾ ಬಾಯ್ವಾಕ್ ಹೋಗ್ತಾಳೆ, ಅಂದ್ರೆ ಒಂದು ಟೆನ್ ಮಿನಿಟ್ಸ್ ದಾರಿ ನಮ್ಮ ಮನೆಯಿಂದ ಸ್ಕೂಲ್. ನಮ್ಮ ತನುಗೆ ಮಾತ್ರ ವ್ಯಾನಿಗೆ ಹಾಕಿದ್ದೀವಿ, ಯಾಕಂದ್ರೆ ಆಕಿ ಮಧ್ಯಾಹ್ನ ಬರಬೇಕಲ್ಲ. ಆಕಿದು ಸೇಮ್ ಟೈಮಿಂಗ್ ಇತ್ತಪ್ಪ ಅಂದ್ರೆ ಉಷಾನ ಕರ್ಕೊಂಡೋಗಿ ಕರ್ಕೊಂಬರ್ತಾ ಇದ್ಲು ಸ್ನೇಹಿತರೆ. ಮಾರ್ನಿಂಗ್ ಸೇಮ್ ಟೈಮ್ ಐತಿ, ಬಟ್ ತನು ಮಧ್ಯಾಹ್ನ ಬಂದುಬಿಡ್ತಾಳೆ, ಉಷಾ ಮಾತ್ರ ಸಾಯಂಕಾಲ ಐದು ಮೂವತ್ತಕ್ಕೆ ಬರ್ತಾಳೆ. ಹೀಗಾಗಿ ಆಕಿಗೆ ವ್ಯಾನಿಗೆ ಹಾಕಿಬಿಟ್ಟೇವೆ, ಆಕಿ ಪಾಡಿಗೆ ಆಕಿ ವ್ಯಾನಿಗೆ ಹೋಗಿ ವ್ಯಾನಿಗೆ ಬರಲಿ ಅಂತ ಹೇಳ್ಬಿಟ್ಟು. ಸೊ ಅವ್ರು ಹೋದರೆ ಈ ಕಡೆ ನಮ್ಮ ಕೆಲಸಗಳು ಸ್ಟಾರ್ಟನೇ ಇದ್ವು, ನೋಡ್ತಾ ಇರ್ಬೋದು. ಇವತ್ತು ಸಿಂಪಲ್ಲಾಗಿ ಏನು ಮಾಡಿದ್ದೆಪ್ಪ ಅಂತಂದ್ರೆ ಉಪ್ಪಿಟ್ಟು ಮಾಡಿದ್ದೆ. ಸೊ ಉಪ್ಪಿಟ್ಟು ಮಾಡಿ ನಾನು ನಾಷ್ಟಾನೂ ಆಗಿತ್ತು ಎಲ್ಲನೂ. ಅದಾದ ನಂತರ ನಾನು ಶೇಂಗಾ ಉಂಡೆ ಮಾಡಿದೆ. ಪಂಚಮಿ ಆದ ನಂತರ ಫಸ್ಟ್ ಆರ್ಡ್ರ್ ಇತ್ತಿದ್ದು ಶೇಂಗಾ ಉಂಡೆದು. ಒಂದು ಕಾಲು ಕೆ ಜಿ ಶೇಂಗಾ ಉಂಡೆ ಇತ್ತು, ಅದನ್ನು ಕೂಡ ನಾನು ಮಾಡಿದೆ ನೋಡಿರಿ. ನಾನು ಇದನ್ನೆಲ್ಲ ಮಾಡ್ತಾಯಿದ್ದೆ, ಕಾವೇರಿ ಬಟ್ಟೆನ ತೊಳೆದು ಹಾಕ್ತಾಯಿದ್ಲು. ಇದೆಲ್ಲ ಮುಗಿದಾದ ನಂತರ ಬೆಂಗಳೂರಿಂದ ಅಣ್ಣ ಬಂದರು.
ಅವ್ವ ಬೆಂಗ್ಳೂರಿಗೆ ಹೋಗಾಳ, ಅಣ್ಣ ಯಾಕೆ ಬಂದರು ಅಂತ ನೀವು ಕೇಳಿದ್ರೆ, ಮತ್ತು ಇವ್ರು ಯಾರಪ್ಪ ಅಂತಂದು ನೀವು ಫಸ್ಟ್ ಟೈಮ್ ನೋಡಕತ್ತೀರಿ. ನಾನೇನು ಮನೆಗೆ ಹೋಗಿದ್ದೆ, ವಿಜು ಅಣ್ಣ ಅಂತ ಏನು ತೋರಿಸಿದೆ. ಸೊ ಇವರು ರಾಜು ಅಣ್ಣ, ಅವ್ರ ತಮ್ಮ ಆಗಬೇಕು. ಮತ್ತು ಆ ಟೈಮ್ ಒಳಗೆ ನೀವು ಅತ್ತಿಗೆ ಮತ್ತು ಮಕ್ಕಳು ಬಂದಿದ್ರೆ ನಮ್ಮನ್ನು ಭೇಟಿಯಾಗಕ್ಕೆ ನೋಡಿರ್ಬೋದು. ಅಣ್ಣ ಡ್ಯೂಟಿಗೆ ಹೋಗಿದ್ದ, ಬ್ಯುಸಿ ಇದ್ದ, ಅಣ್ಣನ ಭೇಟಿಯಾಗಕ್ಕೆ ಆಗಿರಲಿಲ್ಲ. ಅದಕ್ಕೋಸ್ಕರ ಅವತ್ತು ಬರೀ ಅತ್ತಿಗೆ ಮತ್ತು ಮಕ್ಕಳನ್ನಷ್ಟೇ ಭೇಟಿಯಾಗಿದ್ವಿ ನಾವು. ಇಬ್ಬರು ಹೆಣ್ಮಕ್ಳು ನಮ್ಮ ಅಣ್ಣನಿಗೆ, ಇವ್ರು ಸಣ್ಣವನು, ವಿಜು ಅಣ್ಣ ದೊಡ್ಡವರು. ಸೊ ಇವ್ರು ಎದಕ್ಕೆ ಬಂದಾರಪ್ಪ ಅಂದ್ರೆ ಯಲ್ಲಮ್ಮ ಗುಡ್ಡಕ್ಕೆ ಹೋಗೋದಿತ್ತು. ಅಂದ್ರೆ ಇವ್ರ ತಾಯಿಯವರು ಅಂದ್ರೆ ನಮ್ಮ ದೊಡ್ಡಮ್ಮ ತೀರ್ಕೊಂಡ್ರಲ್ಲ ಲಾಸ್ಟ್ ನೋಡಿದ್ರಿ ನೀವು ಸಿಕ್ಸ್ ಮಂತ್ಸ್ ಬ್ಯಾಕ್, ಅವ್ರದ್ದು ಏನಪ್ಪ ಅಂದ್ರೆ ಎಲ್ಲಮ್ಮನ ಮುತ್ತಿದ್ವು ಅವರಿಗೆ. ಸೊ ಅದೆಲ್ಲ ಮುಂದೆ ಪ್ರೊಸೀಜರ್ ಏನು ಎತ್ತ ಎಲ್ಲ ಕೇಳಬೇಕಲ್ಲ. ಈಗ ದೊಡ್ಡಪ್ಪ ಅವರು ತೀರಿ ಹೋದರು. ಸೊ ಅದು ಒಂದು ಟೈಮ್ ಒಳಗೆ ಎಲ್ಲನೂ ಮುಗಿಸ್ಬೇಕು ಅನ್ನೋದಿರ್ತೈತಿ. ಹೀಗಾಗಿ ಅದನ್ನು ಎನ್ಕ್ವೈರಿ ಮಾಡ್ಕೊಂಡು ಬಂದ್ರಾಯಿತು ಅಂದ್ರೆ ಮಮ್ಮಿ ಅದು ಹೋಗ್ಯಾರಲ್ಲ, ಸೊ ಮಮ್ಮಿ ಅದು ಹೇಳಿದ್ರಂತ, ಪಾಪ ಇವ್ರಿಗೆಲ್ಲ ಗೊತ್ತಾಗಂಗಿಲ್ಲ. ಅದಕ್ಕೆ ನಿನ್ನೆ ದಿವಸ ರಾತ್ರಿ ಬಿಟ್ಟು ಈಗ ಬೆಳಗ್ಗೆ ಬಂದಾರ ನೋಡ್ರಿ ಅಣ್ಣ. ಎಲ್ಲಮ್ಮ ಗುಡ್ಡಕ್ಕೆ ಹೋಗಿ ಬಂದ್ರಿ ಈಗ ಬೆಳಗ್ಗೆ ಬೆಳಗ್ಗೆನ ತಮ್ಮ ಕರ್ಕೊಂಡು ಹೋಗಿ ಬಂದ, ಎಲ್ಲ ದರ್ಶನ ಎಲ್ಲ ಆಯಿತು. ಸೊ ಈಗ ರಿಟರ್ನ್ ಹೋಗ್ತಾ ಇದ್ದಾರೆ. ಬಿಸಿ ಬಿಸಿ ರೊಟ್ಟಿ ಮಾಡಿದ್ಲು ಕಾವೇರಿ. ನಾನು ಸ್ವಲ್ಪ ದಾಲ್ ಮಾಡಿದ್ದೆ ಊಟ ಮಾಡಲಿ ಅಂತ ಹೇಳಿ. ಬಟ್ ಇವ್ರು ಎಲ್ಲ ಗುಡ್ಡಕ್ಕೆ ಹೋಗಿ ಬಂದು ಟಿಫನ್ ಮಾಡಿದ್ರಂತ ಉಪ್ಪಿಟ್ಟು ಮನ್ಯಾಗ, ಅಪ್ಪಾರ ಮನ್ಯಾಗ ಉಪ್ಪಿಟ್ಟು ತಿಂದು ಚಾ ಕುಡ್ದು ಈ ಕಡೆ ನನ್ನ ಮನೆಗೆ ಬಂದಿದ್ರು. ಈಗಾರ ನಾಷ್ಟ ಆಗಿದ್ವಾ ಅಂತಂದರು. ಸರಿ ಬಿಡೋಣ ಟ್ರೈನ್ ಒಳಗೆ ತಿನ್ನಿ ಅಂತಂತಂದು ಮತ್ತು ಒಂದಿಷ್ಟು ರೊಟ್ಟಿ ದಾಲ್ ಎಲ್ಲನೂ ಟ್ರೈನಾಗ ಊಟ ಮಾಡೋಕೆ ಕಟ್ಟಿದೆ. ಆ ನಂತರ ನನ್ನ ಸೊಸೆಯಂದ್ರಿಗೆ ಅಂದ್ರೆ ಮಕ್ಕಳಿಗೆ, ಇವನ ಮಕ್ಕಳಿಗೆ ನಾನು ಏನು ಮಾಡಿದೆಪ್ಪ, ಒಂದಿಷ್ಟು ಉಂಡೆಗಳಿದ್ವು, ಹಾಗೆ ಚಕ್ಲಿ ಇತ್ತು, ಅದನ್ನೆಲ್ಲ ಸ್ನ್ಯಾಕ್ಸ್ ಹಾಕಿಕೊಟ್ಟೆ. ಹಾಕಿಕೊಟ್ಟು ಎಲ್ಲ ಊಟದ್ದೆಲ್ಲ ರೆಡಿ ಮಾಡಿಟ್ಟು ಹಾಗೆ ಮಾತಾಡ್ತಾ ಕೂತಿದ್ವಿ ಎಲ್ಲನೂ. ಮತ್ತು ನಮ್ಮ ತನೂ ಮಧ್ಯಾಹ್ನ ಸ್ಕೂಲಿಂದ ಬಂದಿದ್ಲು, ಇನ್ನೂ ಬೇಗ ಬಿಟ್ಟಿದ್ರು ಇವತ್ತು ಅವರಿಗೆ. ಸೊ ಆಕಿನೂ ಬಂದಿದ್ಲು, ಎಲ್ಲರೂ ಕೂಡ ಕೂತು ಮಾತಾಡಿದ್ವಿ. ಅಣ್ಣ ಕೂಡ ಈಗ ಮಧ್ಯಾಹ್ನ ಟ್ರೈನ್ ಇತ್ತು ಅವರಿಗೆ. ಸೊ ತಂಗಿಗೆ ಒಂಚೂರು ಭೇಟಿಯಾಗಿ ನಾನು ಹೋಗ್ತೀನಮ್ಮ, ರಿಟರ್ನ್ ಹೋಗಬೇಕು, ಮತ್ತು ನಾಳೆ ಡ್ಯೂಟಿ ಐತಿ ಅಂತಂದರು. ಸೊ ಅಣ್ಣ ಬೆಂಗಳೂರಲ್ಲೇ ಒಂದು ಕೊಕೋ ಕೋಲಾ ಕಂಪ್ನಿಯಲ್ಲೇ ವರ್ಕ್ ಮಾಡ್ತಾರೆ. ಸೊ ಹೀಗಾಗಿ ಅವರು ಕೂಡ ಹೋದ್ರು ನೋಡ್ರಿ. ತಮ್ಮನ ಡ್ರಾಪ್ ಮಾಡಿ ಬರ್ತಾನೆ ಅವರಿಗೆ. ಈಗ ಫಸ್ಟ್ ತಂಗಿ ಮನೆಗೆ ಹೋಗಿ ಅಲ್ಲಿ ಭೇಟಿಯಾಗಿ ನಂತರ ರೈಲ್ವೆ ಸ್ಟೇಷನಿಗೆ ತಮ್ಮ ಅವರಿಗೆ ಡ್ರಾಪ್ ಮಾಡಿ ಬರ್ತಾನೆ ನೋಡ್ರಿ. ಸೊ ಖುಷಿ ಆಯಿತು ಅಣ್ಣ ಬಂದಿದ್ದು. ಸೊ ಏನು ಯೂಟ್ಯೂಬರ್ ಮೇಡಮು ಅಂದ್ರೆ ಏನಪ್ಪ ಯೂಟ್ಯೂಬರ್ ಅಂತಿ, ನಾನು ಯೂಟ್ಯೂಬಲ್ಲಿ ಒಂದಿನ ಇಲ್ಲ ನೀನು ಅಂದೆ. ಸೊ ಅದೇ ಜಾಸ್ತಿ ಮಾಡ್ತಾ ಎಲ್ಲ ಮಾತಾಡ್ತಾ ಕೂತಿದ್ವಿ. ಸೊ ಅವರೆಲ್ಲ ಅದೆಲ್ಲ ಆಗಿ ಹೋದಾದ ನಂತರ ನಾನು ಕರ್ಚಿಕಾಯ್ದು ಆರ್ಡ್ರ್ ಇತ್ತು. ಸೊ ಕರ್ಚಿಕಾಯಿ ನೋಡ್ರಿ, ಎಲ್ಲ ಅದ್ರದ್ದು ಹೂರ್ಣ ಅಥವಾ ನಮ್ಮ ಕಡೆ ತುಳಿ ಅಂತ ಕರಿತೀವಿ, ಕೆಲವೊಂದು ಕಡೆ ಹೂರ್ಣ ಅಂತ ಕರೀತಾರೆ. ನಾವು ಇದಕ್ಕೆ ಹೂರ್ಣ ಅನ್ನಂಗಿಲ್ಲ, ನಾವು ಕಡಲೆಬೇಳೆದೇನು ಕಡುಬು ಮಾಡ್ತೀವಲ್ಲ ಆ ಕಡುಬಿಗೆ ಹೂರ್ಣ ಅಂತೀವಿ ಅದಕ್ಕೆ ಹಾಕೋದಕ್ಕೆ. ಬಟ್ ಇದಕ್ಕೇನೈತಿ ನಾವು ತುಳಿ ಅಂತ ಕರಿತೀವಿ. ಪುಟಾಣಿ ಹಿಟ್ಟು, ಬಿಳಿ ಎಳ್ಳು, ಗಸಗಸೆ, ಒಣ ಕೊಬ್ಬರಿ, ಬೆಲ್ಲ, ಏಲಕ್ಕಿ ಪೌಡರು ಎಲ್ಲನೂ ಇದ್ರೊಳಗೆ ಹಾಕಿರ್ತೀವಿ ನೋಡ್ರಿ. ಸೊ ಮಸ್ತಾಗಿ ತುಳಿ ಅಂತೂ ರೆಡಿ ಮಾಡಿಟ್ಕೊಂಡು ನಂತರದಲ್ಲಿ ಕರ್ಚಿಕಾಯಿನ ಎಲೆ ಲಟ್ಟಿಸಿ ಈ ಥರ ಫಿಲ್ ಮಾಡಿ ಈಗ ನಾನು ಫ್ರೈ ಮಾಡಾಕತ್ತೀನಿ ನೋಡ್ರಿ. ಒಬ್ಬರು ನನ್ನ ಕಸ್ಟಮರು ಏನಪ್ಪ ಪನ್ವೇಲ್ ಮಹಾರಾಷ್ಟ್ರದವರು, ಅವರು ನನ್ನ ಲಾಗ್ ನೋಡ್ತಾ ಇದ್ರೆ thank you so much madam ನನಗೆ ಆರ್ಡ್ರ್ ಕೊಟ್ಟಿದ್ದಕ್ಕೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವರಿಗೆ ಲಾಸ್ಟ್ ಟೈಮು ಕರ್ಚಿಕಾಯಿ ಕಳಿಸ್ಕೊಟ್ಟಿದ್ದೆ. ಸೊ ಇಷ್ಟ ಆಗಿ ಈ ಸರಿ ಒನ್ ಕೆ ಜಿದು ನನಗೆ ಆರ್ಡ್ರ್ ಕೊಟ್ಟಿದ್ದರು. ಆ ಒಂದು ಕರ್ಚಿಕಾಯಿನ ನಾನು ಅವರಿಗೆ ಮಾಡಿ ಕಳಿಸ್ಬೇಕಾಗಿತ್ತು, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ ನೋಡಿರಿ ಫ್ರೆಶ್ಶಾಗಿ. ಮಸ್ತ್ ಅಂದ್ರೆ ಮಸ್ತ್ ಬಂದಿದ್ವು ಸ್ನೇಹಿತರೆ ಕರ್ಚಿಕಾಯಿ. ನಮ್ಮ ಕಡೆ ಎಲ್ಲ ಈಗ ಗಣೇಶ ಹಬ್ಬಕ್ಕಾಗಿರ್ಬೋದು, ಮತ್ತೇನಪ್ಪ ದೀಪಾವಳಿಗೆ ಕಂಪಲ್ಸರಿಯಾಗಿ ಮಾಡ್ತೀವಿ. ಮತ್ತು ನಮ್ಮ ಕಡೆ ಎಲ್ಲ ಋತುಮತಿ ಆದವ್ರಿಗೆಲ್ಲ ಈ ಥರ ಮಾಡಿನೂ ಕೊಡ್ತಾರೆ. ಮತ್ತು ಪ್ರೆಗ್ನೆಂಟ್ ಇದ್ದು ಮನೆಗೇನು ಅವ್ರಿಗೇನು ಬುತ್ತಿ ಒಯ್ತಾರಲ್ಲ, ಆ ಟೈಮ್ನಾಗೂ ಮಾಡ್ತಾರೆ. ಸೊ ಈ ರೀತಿಯಾಗಿ ಸಾಕಷ್ಟು ಬಾರಿ ನಮ್ಮ ಕಡೆ ಎಲ್ಲ ಕರ್ಚಿಕಾಯಿನ ಮಾಡೇ ಮಾಡ್ತೀವಿ. ಮತ್ತು ಎಲ್ಲರಿಗೂ ಇಷ್ಟ ಕೂಡ ಅಂತ ಹೇಳಿ ಬೆಲ್ಲದ ಎಲ್ಲರಿಗೂ ಆರೋಗ್ಯಕ್ಕೂ ಒಳ್ಳೇದನ, ಮತ್ತು ಅಂದ್ರೆ ಇಷ್ಟನೂ ಪಡ್ತಾರೆ ನಮ್ಮ ಕಡೆ ಎಲ್ಲ. ಸೊ ಹೀಗಾಗಿ ಮೇಡಮ್ ನನಗೆ ಆರ್ಡ್ರ್ ಕೊಟ್ಟಿದ್ದಕ್ಕೆ ನಾನು ಫ್ರೆಶ್ಶಾಗಿ ಕರ್ಚಿಕಾಯಿನ ಮಾಡ್ತಾಯಿದ್ದೀನಿ ನೋಡಿರಿ. ಚೆನ್ನಾಗಿ ಬಂದಿದ್ವು. ಮತ್ತು ನಿನ್ನೆ ದಿವಸದು ಇದು ಕ್ಲೀನಿಂಗು ಅದು ಇದು ಆಯಿತು, ಮಾಡೋಣ ಅಂದಿದ್ವಿ ನಾನು ಕಾವೇರಿ, ಬಟ್ ಆಗಿರಲಿಲ್ಲ. ಬಟ್ ಇವತ್ತಿನ ದಿವಸ ಮಾಡ್ತಾಯಿದ್ದೀನಿ ನೋಡಿರಿ. ನೋಡ್ತಾ ಇದ್ರಲ್ಲ, ಮಸ್ತ್ ಅಂದ್ರೆ ಮಸ್ತ್ ಬಂದಿದ್ವು ಸ್ನೇಹಿತರೆ. ಮತ್ತು ಅದೇ ರೀತಿ ನಾನು ಹೇಳೋದೇನೆಂದರೆ, ಯಾರಿಗೆಲ್ಲ ಏನೆಲ್ಲ ಆರ್ಡ್ರ್ ಕೊಡೋದು ಇದ್ದರೆ ಖಂಡಿತವಾಗ್ಲೂ ಆರ್ಡ್ರ್ ಕೊಡಿರಿ, ಈ ಮುಖಾಂತರನೂ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಇನ್ನೇನು ಮತ್ತು ಗಣೇಶ ಚತುರ್ಥಿ ಆಗಿರ್ಬೋದು, ದಸರಾ ಆಗಿರ್ಬೋದು, ದೀಪಾವಳಿ ಆಗಿರ್ಬೋದು, ಎಲ್ಲ ಹಬ್ಬಗಳೂ ಬರ್ತಾವೆ. ಸೊ ಯಾರಿಗೆಲ್ಲ ಏನೆಲ್ಲ ಬೇಕು, ಕರ್ಚಿಕಾಯಿ, ಶೇಂಗಾ ಹೋಳಿಗೆ, ಬಾದಾಮ್ ಪುರಿ, ಆಮ್ಯಾಗ ಏನಪ್ಪ Besan Laddu, ಅಂಟಿನ ಉಂಡೆ, ಮತ್ತು ಬೇರೆ ಥರದ ಉಂಡೆ ಬೇಕಂದ್ರೂ ಮಾಡಿಕೊಡ್ತೀನಿ. ಹಾಗೇನೆ ಚಕ್ಕಲಿ, ನಿಪ್ಪಟ್ಟು, ಕೋಡ್ಬಳೆ, ಅವಲಕ್ಕಿ ಇದನ್ನೂ ಎಲ್ಲನೂ ಮಾಡಿಕೊಡ್ತೀನಿ ಫ್ರೆಶ್ ಆಗಿ. ನೀವು ಆರ್ಡ್ರ್ ಕೊಟ್ಟ ಆದ ನಂತರ ನಾನು ಫ್ರೆಶ್ ಆಗಿ ಮಾಡಿ ಕೊಡ್ತೀನಿ. ಯಾವುದನ್ನು ನಾನು ರೆಡಿ ಮಾಡಿ ಇಟ್ಟಿರಂಗಿಲ್ಲ ಸ್ನೇಹಿತರೆ. ನೀವು ಹೇಳಿದಾದ ನಂತರನ ನಾನು ಫ್ರೆಶ್ ಆಗಿ ಮಾಡೋದಂತ ಹೇಳ್ತೇನೆ ನೋಡಿರಿ. ಮತ್ತು ಎಲ್ಲ ಥರದ ಚಟ್ನಿ ಪುಡಿಗಳು, ಮೇನ್ ಅಂದ್ರೆ ನಮ್ಮ ಕಡೆದು ಮೇನ್ ಅಂದ್ರೆ ಶೇಂಗಾ ಚಟ್ನಿ, ಹಾಗೇನ ಅಗಸಿ ಚಟ್ನಿ, ಪುಟಾಣಿ ಚಟ್ನಿ, ಗುರೋಳ್ ಚಟ್ನಿ ಅದನ್ನು ಕೂಡ ಮಾಡಿ ಕೊಡ್ತೀನಿ ನೋಡಿರಿ ನಾನು. ಅದೇ ರೀತಿ ಮಸಾಲೆ ಖಾರದ ಪುಡಿ ಅದನ್ನು ಕೂಡ ಪ್ರಿಪೇರ್ ಮಾಡಿಕೊಡ್ತೀನಿ. ಬರೀ ಪ್ಲೇನ್ ಖಾರದ ಪುಡಿನೂ ಬೇಕಂದ್ರೂ ಅದನ್ನು ಕೂಡ ಪ್ರಿಪೇರ್ ಮಾಡಿ ಕೊಡ್ತೀನಿ ಸ್ನೇಹಿತರೆ. ಸೊ ಅದಕ್ಕೋಸ್ಕರ ಯಾರಿಗೆಲ್ಲ ಏನಾದರೂ ಬೇಕಿದ್ದರೆ ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ. ನನ್ನ ಈ ಒಂದು ವಿಡಿಯೋ ಕೆಳಗೇನು ಡಿಸ್ಕ್ರಿಪ್ಷನ್ ಬಾಕ್ಸ್ ಇರ್ತೈತಿ, ಅಲ್ಲೇ ನನ್ನ ಫೋನ್ ನಂಬರ್ ಕೂಡ ನಾನು ಹಾಕಿದ್ದೀನಿ. ನೀವು ಅಲ್ಲೇ ಹೋಗಿ ಫೋನ್ ಮಾಡಿ ನನಗೆ ಆರ್ಡ್ರ್ ಮಾಡಬಹುದು ಸ್ನೇಹಿತರೆ, ಇಲ್ಲ ವಾಟ್ಸಪ್ ಕೂಡ ಮಾಡ್ಬೋದು ಸ್ನೇಹಿತರೆ. ನೋಡ್ತಾ ಇದ್ರಲ್ಲ ಎಷ್ಟೊಂದು ಚೆನ್ನಾಗಿ ಬಂದಾವ ಅಂಥೇಳಿ ಕರ್ಚಿಕಾಯಿ. ಈ ಥರ ಸ್ವಲ್ಪ ಹೊಂಬಣ್ಣ ಬರೋವರೆಗೆ ನಾವು ಅವನ್ನ ಫ್ರೈ ಮಾಡ್ಬೇಕು ನೋಡ್ರಿ. ಅಂದ್ರೆ ಕ್ರಂಚಿಯಾಗಿ ಮಸ್ತ್ ಅಂದ್ರೆ ಮಸ್ತ್ ರುಚಿ ರುಚಿಯಾಗಿ ಇರ್ತಾವೆ ಸ್ನೇಹಿತರೆ.
ಮತ್ತು ಈ ರೀತಿಯಾಗಿ ನಾವು ನೀಟಾಗಿ ಎಲ್ಲನೂ ಫ್ರೈ ಮಾಡಿ ಇಟ್ಕೊಳ್ಳೋದ್ರಿಂದ ತಿಂಗ್ಳುಗಟ್ಲೆನೂ ನಾವು ಇಟ್ಕೊಂಡು ಇದನ್ನು ತಿನ್ಬೋದು, ಒಟ್ಟನು ಕೆಡಂಗಿಲ್ಲ ನೋಡ್ರಿ, ಒಟ್ಟನು ಹಾಳಾಗಂಗಿಲ್ಲ ಅಂತ ಹೇಳ್ತೀನಿ ನೋಡ್ರಿ ಸ್ನೇಹಿತರೆ. ಅದಕ್ಕೋಸ್ಕರ ನೀಟಾಗಿ ಚೆನ್ನಾಗಿ ಮಾಡ್ಕೋಬೇಕು ನೋಡ್ರಿ. ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪನ ರೆಡಿ ಮಾಡ್ಕೊಂಡು, ಅಂದ್ರೆ ಸ್ವಲ್ಪ ಸ್ವಲ್ಪ ಕರ್ಚಿಕಾಯಿನ ರೆಡಿ ಮಾಡ್ಕೊಂಡು ತೊಗೊಂಡು ಬಂದು ನಾನು ಫ್ರೈ ಮಾಡ್ತಾಯಿದ್ದೆ. ಇಷ್ಟೂ ಒಮ್ಮೆಗೆ ರೆಡಿ ಮಾಡಿ ಫ್ರೈ ಮಾಡೋಕೆ ಹೋದ್ರೆ ಏನಾಗ್ತಾವೆ ಅಂದ್ರೆ ಅವೆಲ್ಲ ಒಣಗ್ದಂಗೆ ಆಗ್ಬಿಡ್ತಾವೆ, ಸರಿ ಅನ್ಸಂಗಿಲ್ಲ. ಅದಕ್ಕೆ ಫ್ರೆಶ್ಶಾಗಿ ಒಂದು ಹತ್ತು ಹದಿನೈದು ಹತ್ತು ಹದಿನೈದು ರೆಡಿ ಮಾಡ್ಕೊಂಡು ಬಂದು ಫ್ರೈ ಮಾಡಿ ಮಾಡಿ ನಾನು ಕೂಡ ಮಾಡ್ತಾಯಿದ್ದೆ. ಯಾಕಂದ್ರೆ ಒಬ್ಬಾಕೆನೇ ಇದ್ದೆ, ಅದಕ್ಕೋಸ್ಕರ ಈ ರೀತಿಯಾಗಿ ನಾನು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೆ ನೋಡಿರಿ ಸ್ನೇಹಿತರೆ. ಕಾವೇರಿ ಸ್ವಲ್ಪ ಇಲ್ಲೇ ತಂಗಿ ಮನೆ ಹತ್ರ ಟೇಲರ್ ಶಾಪ್ ಐತಿ, ಅಲ್ಲೇ ಹೋಗಿ ಬರ್ತೀನಿ ಅಂದ್ರೆ ಅಲ್ಟ್ರೇಷನಿಗೆ ಕೊಟ್ಟು ಬಂದಿದ್ಲ ಲಾಸ್ಟ್ ಟೈಮ್ ಡ್ರೆಸ್ಸಸ್ ಎಲ್ಲ, ಅವ್ನು ತೊಗೊಂಡು ಬರ್ತೀನಿ ಅಂತ ಆಕಿ ಹೋಗಿದ್ಲು. ಅದಕ್ಕೋಸ್ಕರ ಸರಿ ಬಿಡು, ನಾನು ಇದನ್ನಾದರೂ ಮಾಡ್ಕೊಂಡ್ರಾಯ್ತು, ಏನು ಒಂದು ಕೆ ಜಿ ಭಾಳ ಇಲ್ಲ ಅಂಥೇಳಿ ನಾನು ಎಲ್ಲ ತುಳಿನೂ ರೆಡಿ ಮಾಡಿಟ್ಟಿದ್ನೆಲ್ಲ, ಹೀಗಾಗಿ ನಾನು ಮಾಡ್ತಾಯಿದ್ದೆ ನೋಡಿರಿ. ಆಕೆ ಬರೋದ್ರೊಳಗೆ ಮುಗಿದು ಬಿಡ್ತಾವೆ ಅಂಥೇಳಿ, ಯಾಕಂದ್ರೆ ಬೆಳಗ್ಗೆಯಿಂದನೂ ಪುರ್ಸೊತ್ತನ ಇಲ್ಲ ಇವತ್ತು. ಈ ರೀತಿಯಾದ ಕೆಲಸಗಳು ನಡೆದವು ನೋಡಿರಿ. ಸೊ ಈ ಒಂದು ಕರ್ಚಿಕಾಯಿನೂ ಟ್ರೈ ಮಾಡಿರಿ, ಏನು ಡಿಫಿಕಲ್ಟ್ ಅಂತ ಏನಿಲ್ಲ. ಇಲ್ಲ ಸಂಪೂರ್ಣವಾದ ರೆಸಿಪಿ ಬೇಕಂದ್ರೂ ಕೂಡ ನನ್ನ ಚಾನಲ್ ಒಳಗೂ ಐತಿ, ಪದ್ಮಾಸ್ ರೆಸಿಪೀಸ್ ನನ್ನ cooking ಚಾನಲ್ ಏನೈತೆ ಅಲ್ಲೇ ಶೇರ್ ಮಾಡಿದ್ದೈತಿ. ಇಲ್ಲಪ್ಪ ಇನ್ನೊಂದು ಸರಿ ನೀಟಾಗಿ ಶೇರ್ ಮಾಡಿರಿ ನಮ್ಗೆ ಅಂತಂದ್ರೆ ನಾನು ಖಂಡಿತವಾಗ್ಲೂ ಡಿಟೇಲ್ ಆದ ರೆಸಿಪಿನ ನಾನು ಶೇರ್ ಮಾಡ್ತೀನಿ ಸ್ನೇಹಿತರೆ. ಹಾಗೇನಾರು ಇದ್ದರೆ ನನಗೆ ಕಮೆಂಟ್ಸಲ್ಲಿ ತಿಳಿಸ್ರಿ ಸ್ನೇಹಿತರೆ. ಸೊ ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಬಂದಾವ ಅಂತ ಹೇಳಿ. ಈ ರೀತಿಯಾಗಿ ನನಗೆ ಆರ್ಡ್ರ್ ಬಂದಂಗೆ ಬಂದಂಗೆ ಹೆಂಗೆ ಬರ್ತಾವಲ್ಲ ಆರ್ಡ್ರ್, ಸೊ ಅದೇ ರೀತಿಯಾಗಿ ನಾನು ಫ್ರೆಶ್ ಆಗಿ ಒಂದೊಂದಾಗಿ ಪ್ರಿಪೇರ್ ಮಾಡಿ ನಾನು ಎರಡು ದಿವಸದಲ್ಲೇ ನಾನು ಏನು ಮಾಡ್ತೀನಿ, ಅವನ್ನ ಕೊರಿಯರ್ ಪ್ಯಾಕ್ ಮಾಡಿ ನಾನು ಕಳಿಸ್ಕೊಡ್ತೀನಿ ನೋಡಿರಿ ಸ್ನೇಹಿತರೆ. ನಾ ಹೇಳೋದಾಗೆ ಯಾವುದೂ ಮಾಡಿಡಂಗಿಲ್ಲ. ನನಗೆ ಕಂಟಿನ್ಯೂ ಆಗಿ ನನಗೆ ಆರ್ಡ್ರ್ ಬರ್ತಾವಂತ ಹೇಳಿ ಅಂಟಿನ ಉಂಡೆನ ಆಗಿರ್ಬೋದು, ಇಲ್ಲ ಚಕ್ಲಿ ನಿಪ್ಪಟ್ಟ ಆಗಿರ್ಬೋದು, ಒಟ್ಟನ್ನು ಸ್ಟಾಕ್ ಮಾಡಿ ಇಡಂಗಿಲ್ಲ. ಯಾಕಂದ್ರೆ ಅವು ಏನಾಗ್ತಾವೆ ಅಂದ್ರೆ ಕಮಟ್ ವಾಸನೆ ಬರ್ತಾವೆ ರೀ, ಸ್ಮೆಲ್ ಬರ್ತಾವೆ. ಅದಕ್ಕೋಸ್ಕರ ನಾನು ಯಾವಾಗಿದ್ರೂ ಫ್ರೆಶ್ ಆಗಿನ ಪ್ರಿಪೇರ್ ಮಾಡ್ಕೊಳ್ತೀನಿ. ಒಂದೆರಡು ಆರ್ಡ್ರ್ ಬಂದಾದ ನಂತರ ನಾನು ಪ್ರಿಪೇರ್ ಮಾಡಿ, ಇಲ್ಲ ಎಷ್ಟು ಆರ್ಡ್ರ್ ಬಂದಿರ್ತೈತಿ ಅಷ್ಟನ್ನು ಪ್ರಿಪೇರ್ ಮಾಡಿ ಫ್ರೆಶ್ ಆಗಿ ಮಾಡಿ ಕಳಿಸ್ಕೊಡ್ತೀನಿ ಸ್ನೇಹಿತರೆ. ನೋಡ್ತಾ ಇದ್ರಲ್ಲ ಎಷ್ಟೊಂದು ಚೆನ್ನಾಗಿ ಹೊಂಬನ ಬರಾಕತ್ತಾವು ಕರ್ಚಿಕಾಯಿ ಅಂಥೇಳಿ. ಟೇಸ್ಟರೇನು ಅಷ್ಟೇನ ಆಸಮ್ ಆಗಿರ್ತಾವೆ. ಎಲ್ಲನೂ ಕಂಪಿರುವಂಥ ವಸ್ತುಗಳನ್ನ ಹಾಕಿರ್ತೀವಿ. ಗಸಗಸೆ, ಬಿಳಿ ಎಳ್ಳು, ಹಾಗೇನ ಬೆಲ್ಲ, ಒಣ ಕೊಬ್ಬರಿ, ಸ್ವಲ್ಪ ಪುಟಾಣಿ ಹಿಟ್ಟು, ನಂತರದಲ್ಲಿ ಒಣ ಶುಂಠಿ ಪೌಡರು, ಏಲಕ್ಕಿ ಪೌಡರು ಅದನ್ನು ಹಾಕಿ ಮಸ್ತಾಗಿ ತುಳಿ ರೆಡಿ ಮಾಡಿರ್ತೀವಿ. ಸಖತ್ತಾಗಿ ಟೇಸ್ಟಿಯಾಗಿರ್ತಾವೆ ನೋಡ್ರಿ ಸ್ನೇಹಿತರೆ.
ಹಾಗೇನೆ ಇನ್ನೊಂದು ಸಂತೋಷದ ವಿಷಯ ಏನಪ್ಪ ಅಂತಂದ್ರೆ, ನನ್ನ ಮನೆ ಹತ್ರನ ನೋಡ್ರಿ ಗಣೇಶನ ಕೂಡ ಕೂಡ್ಸೋರು ಇದ್ದಾರೆ, ಪೂಜೆ ಕೂಡ ಮಾಡಿದ್ದಾರೆ, ನೋಡ್ತಾ ಇರ್ಬೋದು ನೀವು. ಇದ ಒಂದು ಏನಿಲ್ಲೇ ಸ್ಪೇಸ್ ಕಾಣಿಸ್ತೈತಿ ನಿಮ್ಗೆ ಕಾರ್ನರ್ನ್ಯಾಗ ನನ್ನ ಮನೆ ಬಾಜು, ಅಂದ್ರೆ ನಮ್ಮ ಮನೆ ಮತ್ತು ಮಂಜುಳಾ ಅವ್ರ ಮನೆ ನಡಕ್ಕೆ ಏನು ಜಾಗ ಐತಲ್ಲ, ಸೊ ಆ ಒಂದು ಸ್ಥಳದೊಳಗೆ ಗಣೇಶನ ಕೂಡ್ಸೋರು ಇದ್ದಾರೆ. ಇದು ಫಸ್ಟ್ ಟೈಮ್, ಇಲ್ಲೇ ಕೂಡಿಸ್ತಿದ್ದಿಲ್ಲ ಮೊದಲಿಗೆ, ಇದ ಫಸ್ಟ್ ಟೈಮ್ ಕೂಡ್ಸೋರು ಅದಾರ. ಅದೊಂದು ದೊಡ್ಡ ಅಂದ್ರೆ ದೊಡ್ಡ ಖುಷಿ ಕೊಟ್ಟೈತೆ ನನಗೆ. ಮಂಜುಳಾ ಅವ್ರ ಹಸ್ಬೆಂಡ್ ಮತ್ತು ಇಲ್ಲಿ ಕೆಳಗಡೆ ಏನು ಮನೆ ಕಾಣ್ತಾವಲ್ಲ ಅವರೆಲ್ಲರೂ ಸೇರಿ ಈ ಸರಿ ಇದನ್ನು ವಿಜೃಂಭಣೆಯಿಂದ ಮಾಡೋರು ಇದ್ದಾರೆ ನೋಡ್ರಿ. ಖುಷಿ ಆಕ್ಕೈತಿ ಈ ಥರ ಎಲ್ಲ ಇದ್ದಾಗ. ಮತ್ತು ಈಗ ನೋಡ್ರಿ ಬುತ್ರೊಟ್ಟಿ ಹಂಚಕ್ಕೆ ಬಂದಿದ್ರು ಗೀತಕ್ಕ ಅಂತ ಹೇಳ್ಬಿಟ್ಟು ಇವರು. ಸೊ
ಅಂದ್ರೆ ಪ್ರೆಗ್ನೆಂಟ್ ವುಮೆನ್ ಅವರ ತವ್ರ ಮನೆಯಿಂದ ರೊಟ್ಟಿ ಅಂದ್ರೆ ಬುತ್ತಿ ಮಾಡ್ಕೊಂಡು ಬಂದಿರ್ತಾರೆ. ಅದನ್ನು ಏನು ಮಾಡ್ತಾರಪ್ಪ ಅಂದ್ರೆ ನಮ್ಮ ಕಡೆ ಪ್ರತಿ ಮನೆಗೂ ಹಂಚ್ತಾರೆ ರೀ. ಹಂಚಿ ತಿನ್ಬೇಕಂತಾರಲ್ಲ, ಆ ಥರ ಬುತ್ತಿ ರೊಟ್ಟಿನ ಹಂಚ್ತಾರೆ. ಹೀಗಾಗಿ ಪ್ರತಿ ಮನೆಗೂ ಇವರು ಹಂಚ್ತಾಯಿದ್ರು. ಏನಪ್ಪ ಜ ಬುತ್ತಿ ಏನೆಲ್ಲ ಮಾಡ್ಕೊಂಬಂದಿರ್ತಾರಂದ್ರೆ ನಾನಾ ಬಗೆಯ ಸ್ವೀಟ್ ಮಾಡ್ಕೊಂಬಂದಿರ್ತಾರೆ. ಅಂದ್ರೆ ಕರ್ಚಿಕಾಯಿ, ಸುರುಳಿ ಹೋಳಿಗೆ ಈ ಥರದ್ದೆಲ್ಲನೂ ಸ್ವೀಟ್ ಮಾಡ್ಕೊಂಬಂದಿರ್ತಾರೆ. ಹಾಗೇನೆ ಹಲವಾರು ಬಗೆಯ ಪಲ್ಯಗಳು ಮತ್ತು ಹಿಟ್ಟಿನ ಪಲ್ಯ, ನಮ್ಮ ಕಡೆ ಸ್ಪೆಷಲ್ ಹಿಟ್ಟಿನ ಪಲ್ಯ, ಹಲವಾರು ಬಗೆಯ ಚಟ್ನಿ ಪುಡಿಗಳು, ಮತ್ತೇನಪ್ಪ ಬುತ್ತಿ ಅಂತ ಮಾಡಿರ್ತಾರೆ. ಅಂದ್ರೆ ಬಾನದ ಬುತ್ತಿ ಅಂತ ಮಾಡಿರ್ತಾರೆ ಅದನ್ನು. ಹಾಗೇನ ರೊಟ್ಟಿ, ಚಪಾತಿ ಎಲ್ಲನೂ ಕೂಡ ಇಟ್ಟು ಪ್ರತಿ ಮನೆಗೂ ಈ ರೀತಿಯಾಗಿ ಹಂಚುತ್ತಾರೆ. ಈ ಥರದ್ದೆಲ್ಲ ಟ್ರೆಡಿಷ್ನಲ್ ಏನು ಸಂಪ್ರದಾಯಗಳದಾವಲ್ರಿ, ತುಂಬಾ ಖುಷಿ ಕೊಡುವಂಥದ್ದು. ಮತ್ತು ಇವೆಲ್ಲ ನಮ್ಮ ಉಳಿಯುವಂಥದ್ದು, ಇವೆಲ್ಲ ಬರುವಂಥ ಪೀಳಿಗೆಗೆಲ್ಲ ಇವೆಲ್ಲ ಮಾದರಿ ಅಂತಲೇ ಹೇಳ್ಬೋದು. ಸೊ ಗೊತ್ತಾಕೈತೆ ಅಂತ ಹೇಳಿ ಯಾರು ಹೊಸದಾಗಿ ಮದುವೆ ಆಗಿ ಬಂದಾಗೂ ಈ ಥರ ಬುತ್ತಿ ಹಂಚ್ತಾರೆ. ಮತ್ತು ಈ ಥರ ಏನಪ್ಪ ಪ್ರೆಗ್ನೆಂಟ್ ಆದಾಗೂ ಈ ಥರ ಒಂದು ಬುತ್ತಿಯನ್ನು ಹಂಚ್ತಾರೆ. ಈ ರೀತಿಯಾಗಿ ಅಂದ್ರೆ ಎಲ್ಲರಿಗೂ ಒಬ್ರಿಗೊಬ್ರು ಪ್ರೀತಿ ಹಂಚ್ಕೊಂಡಂಗೆ ಅಂತ ಹೇಳಿ. ಸೊ ನಾ ಇವ್ರು ಬುತ್ತಿ ರೊಟ್ಟಿಯಲ್ಲಿ ಏನೇನೈತಿ ನೋಡೋಣಂತ ಬರ್ರಿ. ಹೇಳ್ದ ಹಾಗೆ ರೊಟ್ಟಿ, ಚಪಾತಿ, ಚಟ್ನಿ ಪುಡಿ ಮತ್ತು ಇದು ಮೊಸರನ್ನ ಇಟ್ಟಾರ್ರಿ. ಒಂದು ಒಬ್ಬೊಬ್ಬರು ಬಾನದ ಬುತ್ತಿ ಅಂತ ಮಾಡ್ತಾರೆ, ಅದನ್ನೂ ಮಾಡ್ತಾರೆ. ಮತ್ತು ಬದ್ನೆಕಾಯಿ ಪಲ್ಯ, ಕಾಳು ಪಲ್ಯ, ಹಿಟ್ಟಿನ ಪಲ್ಯ, ಸ್ವೀಟಲ್ಲಿ ಇವರು ರೆಡಿಮೇಡ್ ಸ್ವೀಟನ್ನು ಇಟ್ಟಾರ ನೋಡ್ರಿ.